ಈ ವಿಡಿಯೋಲಿ ತೋರಿಸ್ತೀನಿ ಹೇಗೆ ನೀವು G S T monthly nil return filing ಮಾಡ್ತೀರಾ. ಸೊ ನೀವು ಫಸ್ಟು ನಿಮ್ಮದು ಜಿ ಎಸ್ ಟಿ ಅಕೌಂಟಿಗೆ ಯೂಸರ್ I D ಮತ್ತು ಪಾಸ್ವರ್ಡ್ ಹಾಕ್ಬಿಟ್ಟು ಲಾಗಿನ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು ರಿಟರ್ನ್ ಡ್ಯಾಶ್ ಬೋರ್ಡ್ ಮೇಲೆ ಕ್ಲಿಕ್ ಮಾಡ್ತೀರಾ. ಇಲ್ಲಿ ನೀವು ಯಾವ ಮಂತ್ದು ಫೈಲಿಂಗ್ ಮಾಡ್ತಾ ಇದ್ದೀರಾ ಆ ಮಂತ್ ಸೆಲೆಕ್ಟ್ ಮಾಡಿ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ, ಕೆಳಗಡೆ ಬರ್ತೀರಾ. ಇಲ್ಲಿ ನೀವು first G S T R two A ಇದೆಯಲ್ಲ ಅದು ಚೆಕ್ ಮಾಡಬೇಕು. ನಿಮ್ದು ಏನಾದರೂ ಪರ್ಚೇಸ್ ಇದೆಯಾ, ಏನಾದರೂ ನೀವು ಪರ್ಚೇಸ್ ಮಾಡಿದ್ದು ಮರ್ತೋಗ್ಬಿಟ್ಟಿದ್ದೀರಾ, ಅದು ಚೆಕ್ ಮಾಡ್ಕೊಬೇಕು ಯಾವಾಗಲೂ. ಸೊ ನೋಡಿ, ಇಲ್ಲಿ no documents found for the previous provided inputs ಅಂತ ಇದೆ. ಸೊ ನಿಮ್ದು ಯಾವುದೇ ಥರದ್ದು ಬಿಲ್ಸ್ ಇಲ್ಲ ಪರ್ಚೇಸ್ದು. ಸಮ್ಟೈಮ್ಸ್ ಏನಾಗುತ್ತೆ, ಕೆಲವರು ಮರ್ತು ಬಿಡ್ತಾರೆ ಪರ್ಚೇಸ್ ಮಾಡಿರೋದು, ನಿಲ್ ಫೈಲಿಂಗ್ ಮಾಡ್ಬಿಡ್ತಾರೆ. ಅದಕ್ಕೆ ಏನಾಗುತ್ತೆ, ನೀವು ಏನು ಟ್ಯಾಕ್ಸ್ ಕಟ್ಟಿದಿರೋ ಅದರೊಂದು ನಿಮ್ದು ಇನ್ಪುಟ್ ಕ್ರೆಡಿಟ್ ಸಿಗಲ್ಲ. ಸೊ ಅದಕ್ಕೆ ಏನು ಮಾಡಬೇಕು, ನೀವು ಯಾವಾಗಲೂ ಒಂದು ಫೈಲಿಂಗ್ ಮಾಡೋ ಟೈಮಲ್ಲಿ ನೀವು ಬಿಲ್ ಫೈಲಿಂಗ್ ಮಾಡ್ತಾ ಇದ್ದೀರಾ ಇಲ್ಲ ನಿಲ್ ಫೈಲಿಂಗ್ ಮಾಡ್ತಾ ಇದ್ದೀರಾ, ಸೊ ಆ ಟೈಮಲ್ಲಿ ಫಸ್ಟ್ ನೀವು ಜೋ G S T R two A ಇಲ್ಲ ಅಂದರೆ ಟೂ ಬಿ ಚೆಕ್ ಮಾಡ್ಕೊಬೇಕು, ನಿಮ್ದು ಪರ್ಚೇಸ್ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು. ಓಕೆ, ಇಲ್ಲಿ ಏನು ಪರ್ಚೇಸ್ ಇಲ್ಲ, ಬಿಲ್ಸ್ ಏನು ತೋರಿಸಿಲ್ಲ ಅಂದರೆ ಅವಾಗ ನೀವು ನಿಲ್ ಫೈಲಿಂಗ್ ಮಾಡಕ್ ಹೋಗ್ಬೇಕು. ಓಕೆ, ಸೊ ಇಲ್ಲಿ ನಮ್ದು ಏನೂ ಇಲ್ಲ ಇದ್ರ ಇನ್ಪುಟ್. ಸೊ ನಾವು ಬ್ಯಾಕ್ ಹೋಗ್ತೀವಿ. ಇಲ್ಲಿ ತಿರ್ಗಾ ಇಲ್ಲಿ ಸೆಲೆಕ್ಟ್ ಮಾಡ್ತೀವಿ ಅಕ್ಟೋಬರ್ ಮಂತ್, ಸರ್ಚ್. ಸೊ ನೋಡಿ ಇಲ್ಲಿ ಬಂತು. ಇವಾಗ ನಾವು G S T R one file ಮಾಡ್ತೀವಿ. ಇಲ್ಲಿ ಟೇಬಲ್ ಮೇಲೆ ಕ್ಲಿಕ್ ಮಾಡ್ತೀವಿ. ಇಲ್ಲಿ ನೋಡಿ ಬಂತು. ಇವಾಗ ನೀವು ಏನ್ ಮಾಡ್ತೀರಾ, file nil G S T R one. So ಇಲ್ಲಿ ನೀವು ಸೇಲ್ಸ್, ನಿಮ್ದು ಏನ್ ಸೇಲ್ ಆಗಿರುತ್ತೆ ಅದು G S T R one ಅಲ್ಲಿ ಫೈಲ್ ಮಾಡಬೇಕು. ಸೊ ನಿಮ್ದು ಯಾವುದೇ ತರದ್ದು ಸೇಲ್ ಇಲ್ಲ, ಆ ಟೈಮಲ್ಲಿ ನಿಲ್ ಮೇಲೆ ಕ್ಲಿಕ್ ಮಾಡ್ತೀರಾ. ಇಲ್ಲಿ ಫೈಲ್ ಸ್ಟೇಟ್ಮೆಂಟ್ ಮೇಲೆ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡ್ತೀರಾ, ಇಲ್ಲಿ ನಿಮ್ದು ಹೆಸರು ಸೆಲೆಕ್ಟ್ ಮಾಡ್ತೀರಾ. ಇಲ್ಲಿ file with E V C ಮೇಲೆ ಕ್ಲಿಕ್ ಮಾಡ್ತೀರಾ. ಇಲ್ಲಿ ಒಂದು ಒ ಟಿ ಪಿ ಹೋಗಿರುತ್ತೆ ನಿಮ್ದು ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಮತ್ತೆ ಇಮೇಲ್ I ಡಿಗೆ. ಯಾವ್ದಾದ್ರು ಒಂದು ಒ ಟಿ ಪಿ ಇಲ್ಲಿ ಹಾಕಿ ನೀವು ವೆರಿಫೈ ಮೇಲೆ ಕ್ಲಿಕ್ ಮಾಡ್ತೀರಾ. ನೋಡಿ ಇಲ್ಲಿ G S T R one filing successful ಆಯಿತು. ಓಕೆ, ಇವಾಗ ತಿರ್ಗಾ ನೀವು ರಿಟರ್ನ್ಸ್ ಅಲ್ಲಿ ಹೋಗ್ತೀರಾ. ಇಲ್ಲಿ ತಿರ್ಗಾ ನೀವು ಯಾವ ಮಂತ್ ಸೆಲೆಕ್ಟ್ ಫೈಲ್ ಮಾಡ್ತಾ ಇದ್ದೀರಾ ಅದು ಸೆಲೆಕ್ಟ್ ಮಾಡ್ತೀರಾ, ಸರ್ಚ್ ಮೇಲೆ ಕ್ಲಿಕ್ ಮಾಡ್ತೀರಾ. ನೋಡಿ ಇಲ್ಲಿ G S T R one file ಆಯಿತು. ಇವಾಗ ನಾವು G S T R three B file ಮಾಡಬೇಕು. ತ್ರೀ ಬಿ ಫೈಲ್ ಮಾಡೋಕ್ಕಿಂತ ಒಂದು ಮಾತು ಹೇಳ್ತೀನಿ, ನಿಮಗೇನಾದರೂ G S T registration, food licence, Udyam registration ಇಲ್ಲ G S T monthly filing ಮಾಡಬೇಕಂದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರೊಫೆಷನಲ್ಸ್ ನಂಬರ್ ಕೊಟ್ಟಿದ್ದೀನಿ, ಅಲ್ಲಿ ಕಾಲ್ ಮಾಡಿ ನೀವು ಡೀಟೇಲ್ಸ್ ತಗೊಬೋದು. So G S T R three B ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಇವಾಗ ಇರೋದು ನೋಡಿ ನಿಲ್ ಫೈಲಿಂಗ್ ಮಾಡ್ತಾ ಇರೋದು. Nil form G S T R three B for the tax period can be filed. Okay, if you have do not have not made any outward supplies and have not received any inward supplies and do not have any liability for the particular tax period. So ನಿಮ್ದು ಏನೇ ಸೇಲ್ ಪರ್ಚೇಸ್ ಏನೂ ಇಲ್ಲ ಅಂದ್ರೆ ನೀವು ಎಲ್ಲಿ ಮಾಡಬೇಕು, ಎಸ್ ಮೇಲೆ ಕ್ಲಿಕ್ ಮಾಡಬೇಕು. ಸೇಲ್ ಪರ್ಚೇಸ್ ಇದ್ರೆ ನೋ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು. ಸೊ ಎಸ್ ಅಂತ ಕ್ಲಿಕ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀರಾ.
ಇದಕ್ಕೆ ಕ್ಲೋಸ್ ಮಾಡ್ತೀರಾ. ಇಲ್ಲಿ ವೆರಿಫಿಕೇಶನ್ ಅಲ್ಲಿ ಇಲ್ಲಿ ಕ್ಲಿಕ್ ಮಾಡ್ತೀರಾ. ಇಲ್ಲಿ ನಿಮ್ಮದು ಹೆಸರು ಸೆಲೆಕ್ಟ್ ಮಾಡ್ತೀರಾ. ಇಲ್ಲಿ file G S T R three B with E V C ಮೇಲೆ ಕ್ಲಿಕ್ ಮಾಡ್ತೀರಾ. ತಿರ್ಗಾ ಒಂದು ಒ ಟಿ ಪಿ ಹೋಗಿರುತ್ತೆ ನಿಮ್ಮದು registered mobile number, email I ಡಿಗೆ. ಒ ಟಿ ಪಿ ಹಾಕಿ ವೆರಿಫೈ ಮೇಲೆ ಕ್ಲಿಕ್ ಮಾಡ್ತೀರಾ. ಸಕ್ಸಸ್ಫುಲ್ ಅಂತ ಬಂತು. ಓಕೆ ಮೇಲೆ ಕ್ಲಿಕ್ ಮಾಡ್ತೀರಾ. ರಿಟರ್ನ್ಸ್ ಮೇಲೆ ಹೋಗ್ತೀರಾ. ತಿರ್ಗಾ ನವೆಂಬರ್, ಇಲ್ಲಿ ತಿರ್ಗಾ ಪೀರಿಯಡ್ ಸೆಲೆಕ್ಟ್ ಮಾಡ್ತೀರಾ. ಸರ್ಚ್ ಮೇಲೆ ಕ್ಲಿಕ್ ಮಾಡ್ತೀರಾ. ನೋಡಿ, ಇಲ್ಲಿ G S T R one, G S T R three B ಎರಡು ಫೈಲ್ಡ್ ಅಂತ ತೋರಿಸ್ತಾ ಇದೆ. ಸೊ ನಿಮ್ದು ಕೆಲಸ ಮುಗೀತು. ಸೊ ಫ್ರೆಂಡ್ಸ್, ಈ ವಿಡಿಯೋಲಿ ಇಷ್ಟೇ. ನಿಮ್ಗೇನಾದರೂ ಬೇರೆ ಟಾಪಿಕ್ ಮೇಲೆ ವಿಡಿಯೋ ಬೇಕಾಗಿದ್ರೆ ನನಗೆ ಕಮೆಂಟ್ಸಲ್ಲಿ ಹೇಳ್ಬೋದು. ಮತ್ತೆ ಪ್ರೊಫೆಷ್ನಲ್ದು ನಂಬರ್ ಕೊಟ್ಟಿದ್ದೀನಿ. ಏನಾದರೂ ಫೈಲಿಂಗ್ ಮಾಡಬೇಕು, ರಿಜಿಸ್ಟ್ರೇಷನ್ಸ್ ಮಾಡಬೇಕಂದ್ರೆ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು.